ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ನಾಲ್ಕನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮೊನ್ನೆ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೂ ಮುನ್ನ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಬೆಂಬಲದಿಂದ ಇವತ್ತಿಗೆ ನಮ್ಮ ಕಗ್ಗ ಪ್ರಸರಣ ಕಾರ್ಯಕ್ಕೆ ಇವತ್ತಿಗೆ ಎರಡು ವರ್ಷ ಪೂರೈಸಿದೆ. ಅದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ವಂದನೆ, ಅಭಿನಂದನೆಯನ್ನು ಸಲ್ಲಿಸ್ತಾ ಮುಂದೆಯೂ ಕೂಡ ನಿಮ್ಮ ಈ ಪ್ರೀತಿ, ಪ್ರೋತ್ಸಾಹ, ಸಹಕಾರ, ಬೆಂಬಲ ಹೀಗೆ ಇರಲಿ ಅಂತೇಳಿ ಕೇಳ್ಕೊಳ್ತಾ ಮಾನ್ಯ ಗುಂಡಪ್ಪನವರು ಏನು ಹೇಳ್ತಿದ್ದಾರೆ ಬನ್ನಿ ಕೇಳೋಣ. ಬರಿ ಭಕ್ತಿ ಬರಿ ಕರ್ಮ ಬರಿ ತರ್ಕ ದೊರಕಿಸದು ಪರಮಾತ್ಮ ದರ್ಶನವ, ಬೇಕದಕ್ಕೆ ತಪಸ್ಸು. ಬರಿ ಭಕ್ತಿ ಬರಿ ಕರ್ಮ ಬರಿ ತರ್ಕ ದೊರಕಿಸದು ಪರಮಾತ್ಮ ದರ್ಶನವ, ಬೇಕು ಅದಕ್ಕೆ ತಪಸ್ಸು. ಪರಿಪೂರ್ಣ ಜೀವನ ಅನುಭವ ತಾಪದಿ ಮತಿಯು ಪರಿಪಕ್ವವಾಗಲದು ಮಂಕುತಿಮ್ಮ. ಮಂಕುತಿಮ್ಮ ಪರಿಪೂರ್ಣ ಜೀವನ ಅನುಭವದ ತಾಪದಿ ಮತಿಯು ಪರಿಪಕ್ವ ಆಗಲು ಅದು ಮಂಕುತಿಮ್ಮ. ಕೇವಲ ಭಕ್ತಿ, ಕರ್ಮ ಅಥವಾ ತರ್ಕಗಳಿಂದ ಪರಮಾತ್ಮನ ದರ್ಶನವನ್ನ ಮಾಡಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಬೇಕಾದದ್ದು ತಪಸ್ಸು. ಪರಿಪೂರ್ಣ ಜೀವನ ಅನುಭವದ ಬೇಗೆಯಲ್ಲಿ ಬೆಂದು ಹೊರಗೆ ಬಂದಾಗ ಮಾತ್ರ ನಮ್ಮ ಬುದ್ಧಿ ಪರಿಪಕ್ವ ಆಗ್ತದೆ ಸ್ನೇಹಿತರೆ. ಆಗ ಮಾತ್ರ ಪರಮಾತ್ಮನ ತತ್ವವನ್ನು ಕಾಣಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ ಮಾನ್ಯ ಗುಂಡಪ್ಪನವರು. ನಮ್ಮಲ್ಲಿ ಭಕ್ತಿ ಅಂತಂದ್ರೆ ದೇವಸ್ಥಾನ ಪರಿಕ್ರಮಣ, ತೀರ್ಥಯಾತ್ರೆ, ಪೂಜೆ ಪುನಸ್ಕಾರ, ಧ್ಯಾನ, ಜಪ ಇತ್ಯಾದಿಗಳು.
ಕೇವಲ ಇವುಗಳನ್ನು ಮಾಡೋದ್ರಿಂದ ಪರತತ್ವದ ಪರಿಚಯ ಆಗೋದಿಲ್ಲ ಸ್ನೇಹಿತರೆ. ಅಥವಾ ನಿತ್ಯ ಕರ್ಮಗಳು, ಹೋಮ ಹವನಾದಿಗಳು, ದಾನ ಧರ್ಮಾದಿಗಳಿಂದ ಪರತತ್ವದ ಪರಿಚಯ ಆಗೋದಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಅಥವಾ ಇದೆಯೋ ಇಲ್ವೋ, ಒಂದೋ ಎರಡೋ, ಬೃಹತ್ತೋ ಅಣುವೋ ಇತ್ಯಾದಿ ತರ್ಕ ಜಿಜ್ಞಾಸೆ ವಾದ ವಿವಾದಗಳನ್ನು ಮಾಡೋದ್ರಿಂದ ಪರತತ್ವದ ಪರಿಚಯ ಆಗೋದಿಲ್ಲ. ಅವುಗಳ ಮಿತಿಯಲ್ಲಿ ಇವೆಲ್ಲವೂ ಬೇಕು. ಪರತತ್ವದ ಪರಿಚಯ ಆಗಬೇಕು ಅಂತಂದರೆ ಬದುಕಲ್ಲಿ ಸಿಕ್ಕಾಪಟ್ಟೆ ಅನುಭವ ಆಗಲೇಬೇಕು. ನಮ್ಮನ್ನು ನಾವು ಜೀವನ ಅನುಭವಕ್ಕೆ ತೆರೆದುಕೊಳ್ಬೇಕು, ಅದಕ್ಕೆ ಒಳಪಡಿಸ್ಕೊಳ್ಬೇಕು. ಹಾಗಾದಾಗ ಮಾತ್ರ ಬದುಕಿನ ಬದುಕಿನ ಪರತತ್ವದ ಸಾರ ಅಥವಾ ಸತ್ವ ನಮಗೆ ಅರ್ಥ ಆಗ್ತದೆ ಸ್ನೇಹಿತರೆ. ನಾವೆಲ್ಲ ಬದುಕಲ್ಲಿದ್ದೇ ಜೀವಿಸ್ತಿದ್ದೇವಲ್ಲ ಅಂತಂದರೆ ಹೌದು, ಆದರೆ ನಮ್ಮೊಟ್ಟಿಗೆ ಆಗುವ ಘಟನೆಗಳಿಂದ ನಾವು ಎಷ್ಟು ಪ್ರಭಾವಿತರಾಗಿದ್ದೇವೆ, ಎಷ್ಟು ಅನುಭವ ಪಡೆದಿದ್ದೇವೆ, ಆ ಅನುಭವ ನಮ್ಮನ್ನು ಎಷ್ಟು ತಿದ್ದಿದೆ ಅನ್ನೋದು ಬಹಳ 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 ಮುಖ್ಯ ಆಗ್ತದೆ ಸ್ನೇಹಿತರೆ. ಮೊನ್ನೆ ಗುಂಡಪ್ಪನವರು ಬೇಕಾದಕ್ಕೆ ತಪಸ್ಸು ಅಂತ ಹೇಳ್ತಾರೆ. ಹಾಗಂದ್ರೆ ಎಲ್ಲೋ ಕಾಡಿಗೆ ಹೋಗಿ ಮೂಗು ಹಿಡ್ಕೊಂಡು ಕಣ್ಣು ಮುಚ್ಚಿ ತಪಸ್ಸು ಮಾಡಬೇಕು ಅಂತಲ್ಲ ಸ್ನೇಹಿತರೆ. ಬದುಕಲ್ಲಿ ಇದ್ದು ಎಲ್ಲದಕ್ಕೂ ನಮ್ಮನ್ನು ನಾವು ತೆರೆದುಕೊಳ್ತಾ ಪ್ರತಿಯೊಂದು ಅನುಭವದಿಂದ ಕಲಿತಾ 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 ಸಾಗಬೇಕಾಗ್ತದೆ. ಅದೇ ತಪಸ್ಸು ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ತನನಾನ ತದರೇ ತನನಾನ ಬರಿ ಭಕ್ತಿ ಬರಿ ಕರ್ಮ ಬರಿ ತರ್ಕ ದೊರಕಿಸದು, ಬರಿ ಭಕ್ತಿ ಬರಿ ಕರ್ಮ ಬರಿ ತರ್ಕ ದೊರಕಿಸದು, ಪರಮಾತ್ಮ ದರ್ಶನವ ಬೇಕಾದಕ್ಕೆ ತಪಸ್ಸು. ಬರಿ ಭಕ್ತಿ ಬರಿ ಕರ್ಮ ಬರಿ ತರ್ಕ ದೊರಕಿಸದು, ಪರಮಾತ್ಮ ದರ್ಶನವ ಬೇಕಾದಕ್ಕೆ ತಪಸ್ಸು, ಪರಿಪೂರ್ಣ ಜೀವನಾನುಭವ ತಾಪದಿ ಮತಿಯು, ಪರಿಪೂರ್ಣ ಜೀವನಾನುಭವ ತಾಪದಿ ಮತಿಯು ಪರಿಪಕ್ವವಾಗಲದು ಮಂಕುತಿಮ್ಮ, ಪರಿಪಕ್ವವಾಗಲದು ಮಂಕುತಿಮ್ಮ, ಪರಿಪಕ್ವವಾಗಲದು ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.